ಅಶ್ವಿನಿ ಅವರ ಶ್ರೀಮಂತಿಕೆ, ಆಸ್ತಿ, ಹಣ ನೋಡಿ ಫ್ರೆಂಡ್ಶಿಪ್ ಅನ್ನ ಜಾನ್ವಿ ಅವರು ಕಂಟಿನ್ಯೂ ಮಾಡಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಮುಗ್ದಾದ ನಂತರ what next ಅನ್ನೋದಕ್ಕೆ ಅಶ್ವಿನಿ ಅವರು, ಅವರ ಆಸ್ತಿ ಕಾರಣ ಅನ್ನೋದು.
ಅದೇ ಇವಾಗೆಲ್ಲ ವಿಲ್ಲೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅವ್ರು ಬಂದ ತಕ್ಷಣ ಸೈನ್ ಹಾಕ್ಸ್ಕೊಳ್ಳೋದೆ ನನ್ನ ಹೆಸರಿಗೆ. ಅದು ತುಂಬ ರಿಡಿಕ್ಯುಲಸ್ ಅನಿಸುತ್ತೆ ಇವರೇ. ಆ ಧ್ರುವಂತನ ಕೆಟ್ಟ ಮನಸ್ಥಿತಿ ಇದರಿಂದ ಗೊತ್ತಾಗುತ್ತೆ. ನನಗಿರೋದೇ ಇಬ್ಬರು ಫ್ರೆಂಡ್ಸು, ವೆಂಕಟೇಶ್ ಆ್ಯಂಡ್ ನವ್ಯ. ಅವರ ಹೃದಯ ಶ್ರೀಮಂತಿಕೆ ನೋಡಿ ನಾನು ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀನಿ. ನನಗೆ ಯಾವ ಶ್ರೀಮಂತರು ಕಾಂಟ್ಯಾಕ್ಟಲ್ಲೂ ಇಲ್ಲ. ನನಗೆ ಒಂದು ಸ್ವಾಭಿಮಾನನೇ ಮುಖ್ಯ. ಸಣ್ಣದಿದ್ದಾದರೂ ನಾನು ಫೋನೇ ಎತ್ತಲ್ಲ. ಯಾರೇ ಆಗಲಿ, ಬಡವರಾಗಲಿ ಶ್ರೀಮಂತರಾಗಲಿ, ಆ ಸ್ವಾಭಿಮಾನ, ಆತ್ಮಗೌರವನ ಮೀರಿ ಯಾರೂ ಇದು ಮಾಡೋಕ್ಕಾಗಲ್ಲ. ಸೊ ಅವನ ಒಂದು ಕೆಟ್ಟ ಮನಸ್ಥಿತಿ ಅದರಿಂದ ಗೊತ್ತಾಗುತ್ತೆ. ಸೊ ಈ ಥರನೂ ಒಬ್ಬರು ಥಿಂಕ್ ಮಾಡ್ತಾರೆ ಒಳಗಡೆ ಅಂತ ಹೇಳಿ ನನಗೆ ಆಶ್ಚರ್ಯ ಆಗುತ್ತೆ. ನಾನು ನಂಬ್ಕೊಂಡಿರೋದು ನನ್ನ ದುಡಿಮೆನ. ಸೊ ಅದಕ್ಕೆ ಒಂದು ಮಾತು ಬರುತ್ತೆ, ನೀವು ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು. ಸೊ ಅಷ್ಟು ದುಡ್ಡಂದರೆ ನಾನು ದುಡ್ಡೇ ಟಾರ್ಗೆಟ್ ಮಾಡ್ತಾ ಇದ್ದೆ. ಯಾಕೆ? ನನ್ನ ಫೇಮ್ಗೋಸ್ಕರ. ಇಲ್ಲಿಂದ ನನಗೇನು ಭಾಳ ದುಡ್ಡು ಗಿಡ್ಡು ನಾವು ಏನು ಎಕ್ಸ್ಪೆಕ್ಟ್ ಮಾಡಿ
ನಾನು.